Shivamogga ರೈಲು ನಿಲ್ದಾಣಕ್ಕೆ ಪ್ರಯಾಣಿಕರು ಬಂದ್ರೆ ಸಾಕು ಆಟೋದವರ ಹಾವಳಿ ಶುರುವಾಗ್ತಾ ಇತ್ತು. ರೈಲ್ವೆ ನಿಲ್ದಾಣದ ಒಳಗಡೆ ಹೋಗಿ ಕಿರಿಕಿರಿ ಉಂಟು ಮಾಡ್ತಾ ಇದ್ರು. ಪ್ರವೇಶ ದ್ವಾರದಲ್ಲಿಯೇ ಆಟೋಗಳ ನಿಲುಗಡೆ ಮಾಡೋದ್ರಿಂದ ಪ್ರಯಾಣಿಕರಿಗೂ ತೊಂದರೆಯುಂಟಾಗ್ತಾ ಇತ್ತು. ಆದ್ರೀಗ ರೈಲು ನಿಲ್ದಾಣಕ್ಕೆ ಆಟೋ ಅಥವಾ ಖಾಸಗಿ ವಾಹನಗಳು ಪ್ರವೇಶಿಸಲು ಇದ್ದ ಎರಡು ಮಾರ್ಗಗಳನ್ನು ಬಂದ್ ಮಾಡಲಾಗಿದೆ. ಆಟೋಗಳ ಪ್ರವೇಶಕ್ಕೆ ನಿಷೇಧ ಹೇರಲಾಗಿದೆ. ರೈಲು ನಿಲ್ದಾಣದಿಂದ 100 ಮೀಟರ್ ಪ್ರದೇಶದಲ್ಲಿ ಆಟೋಗಳು ಪ್ರವೇಶ ಮಾಡುವಂತಿಲ್ಲ. ಇನ್ನು ಆಟೋ ದರವು ಬೆಂಗಳೂರಿನ ಟ್ರೈನ್ ಟಿಕೆಟ್ಗಿಂತಲೂ ಹೆಚ್ಚಾಗಿದ್ದು ಪ್ರೀಪೇಯ್ಡ್ ಕೌಂಟರ್ ಆರಂಭಿಸಬೇಕೆಂದು ಒತ್ತಾಯ ಇದ್ದರೂ ಇದುವರೆಗೂ ಆರಂಭಿಸದೇ ಇರೋದು ಪ್ರಯಾಣಿಕರಿಗೆ ತೊಂದರೆಯಾಗಿದೆ. ಅದೇನೇ ಇದ್ರೂ ಶಿವಮೊಗ್ಗದ ಸಂಚಾರಿ ಪೊಲೀಸರು ರೈಲ್ವೆ ನಿಲ್ದಾಣದ ಸುತ್ತಮುತ್ತ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿರೋದು ಪ್ರಯಾಣಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಬಾಯ್ ಅಣ್ಣ.
ಹೋಗಂಗಿಲ್ಲ
ಹಾ ಹಾ.
ಇದು ಒಳ್ಳೆ ಹೋಗಂಗಿಲ್ಲ.
ಬರ್ರಿ, ಚೆನ್ನಾಗಿದೆ,
ಗಲಾಟೆನೇ ಇಲ್ಲ ಯಾವ.
ತೊಂದರೆ ಇಲ್ಲ, ನಮ್ಗೆ ಯಾವುದೇ ರೀತಿ ತೊಂದರೆ ಆಗ್ತಿಲ್ಲಪ್ಪ. ಏನೋ ಬಾಡಿಗೆ ಆಗ್ತೈತೆ ಸಾಕು. ಓಯ್, ನಿನ್ ಮಾತೇನಾರು ಕೇಳ್ಕೊಂಡು ಮೀಟರ್ ಹಾಕ್ಬಿಟ್ರೆ ಅಣ್ಣ.
ಸ್ಟ್ಯಾಂಡಿಂಗ್.
ನಿಜಾಮ ಹೋದ ಚಾನಲ್.
ರೆಕಾರ್ಡಿಂಗ್ ಅವರ.
ಹೇಗೆ ನಡೀತಾ ಇದೆ, ಹೆಂಗಾಗ್ತಿದೆ ಅಂತ ಹೇಳ್ಬಿಟ್ಟು. ಸೊ ಓಕೆ, ಕಟ್ ಮಾಡಿ. ರೋಲಿಂಗ್.
ಹಿಂಗೆ ಈಗ ಏನಕ್ಕಂದ್ರೆ.
ನನ್ನ ಹೆಸರು ದಯಾನಂದ್. ನಾನು ಇಲ್ಲೇ ಶಿವಮೊಗ್ಗದವರು, ಇಲ್ಲೇ ಶಿವಮೊಗ್ಗ ಟೌನವರು. ಈಗ ಟ್ರಾಫಿಕ್ಕೆಲ್ಲ ತುಂಬ ಚೆನ್ನಾಗಿ ವ್ಯವಸ್ಥೆ ಆಗಿದೆ. ಮುಂಚೆ ಇಲ್ಲೆಲ್ಲ ಆಟೋಗಳು ಇಲ್ಲೇ ಸರ್ಕಲಲ್ಲೇ ಹಾಕಿಬಿಟ್ಟು ಓಡಾಡೋ ಪ್ಯಾಸೆಂಜರಿಗೆಲ್ಲ ತುಂಬ ತೊಂದರೆ ಆಗಿತ್ತು. ಈಗ ತುಂಬ ಅವಾಯ್ಡ್ ಆಗಿದೆ. ಎಲ್ಲ ಆಟೋಗಳೆಲ್ಲ ಒಂದು ಕಡೆ ಇದು ಮಾಡಿರೋದ್ರಿಂದ ಟ್ರೈನಿಗೆ ಬರ್ತಕ್ಕಂಥ ಯಾವುದೇ ಪ್ಯಾಸೆಂಜರ್ಸ್ಗಳಿಗೆ ಕಂಫರ್ಟಾಗಿ ಬರ್ಬೋದು. ಏನು ಕೊನೆ ಮೂಮೆಂಟಲ್ಲಿ ಬಂದರೂ ಕೂಡ ಬೇಗ ಬಂದು ಟ್ರೈನ್ ಕ್ಯಾಚ್ ಮಾಡ್ಬೋದು. ಈಗ ಮುಂಚಿನ ಸಮಸ್ಯೆಗಳಿಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ಯಾವುದೂ ತೊಂದರೆಗಳು ಮುಂಚೆ ಅಷ್ಟು ಇಲ್ಲ. ಈಗ ಆಟೋಗಳಿಂದಲೇ ದೊಡ್ಡ ಸಮಸ್ಯೆಗಳಾಗ್ತಾಯಿತ್ತು ಮುಂಚೆ. ಈಗ ಎಲ್ಲ ಮ್ಯಾಕ್ಸಿಮಮ್ ಈಗ ತೊಂದರೆ ಇಲ್ಲ, ಅಷ್ಟು ಎಲ್ಲದೂ ಇದಾಗಿದೆ. ತುಂಬಾ ಅನುಕೂಲ ಆಗಿದೆ. ಈಗ ಟ್ರಾಫಿಕ್ ಕಂಟ್ರೋಲ್ ಮಾಡಿರೋದ್ರಿಂದ, ಆಟೋಗಳದ್ದು ಆ ಕಡೆ ಒಂದು ಸೈಡಲ್ಲಿ ಮಾಡಿರೋದ್ರಿಂದ ತುಂಬಾ ಪ್ಯಾಸೆಂಜರ್ ಅನುಕೂಲ ಆಗಿದೆ.
ನನ್ನ ಹೆಸರು ಶಿವಮೂರ್ತಿ ಅಂತ, ಇಲ್ಲೇ ಶಿವಮೊಗ್ಗ ಟೌನ್ ಸ್ಥಳೀಕರು. ಇಲ್ಲಿ ದಿನನಿತ್ಯ ನಮ್ಮ ಟ್ರೈನಿಗೆ ಓಡಾಡಲಿಕ್ಕೆ ಪ್ಯಾಸೆಂಜರಿಗೆ ಭಾಳಷ್ಟು ತೊಂದರೆ ಇತ್ತು ಮುಂಚೆ, ಆಟೋಗಳೆಲ್ಲ ಫುಲ್ ಬ್ಲಾಕ್ ಆಗೋದ್ರಿಂದ. ಈಗ ಆಟೋಗಳದ್ದು ಆ ಸೈಡ್ ಇರೋ ಸಲುವಾಗಿ ಈಗ ಪ್ಯಾಸೆಂಜರ್ಗೆ ಯಾವುದೇ ತೊಂದರೆ ಇಲ್ಲ, ಅನುಕೂಲ ಆಗಿದೆ. ಮತ್ತು ಈಗ ಇಲ್ಲಿ ಭಾಳಷ್ಟು ಜಾಮ್ ಆಗಿರೋದಕ್ಕೆ ಮಕ್ಕಳಿಗೆ ಪಕ್ಕಳಿಗೆ ಎಲ್ಲ ಸ್ಥಳೀಕರಿಗೆಲ್ಲ ಭಾಳಷ್ಟು ಭಾಳಷ್ಟು ತೊಂದರೆ ಆಗಿತ್ತು. ಈಗಂತೂ ಎಲ್ಲ ಅನುಕೂಲ ಆಗಿದೆ. ಇಷ್ಟು ಹೇಳಿ.
ನನ್ನ ಹೆಸರು ದಯಾನಂದ್, ನಾನು ಇಲ್ಲೇ ಶಿವಮೊಗ್ಗದವರು.